10 ರೂಪಾಯಿ ಡೈಲಿ 10 ರೂಪಾಯಿ
ಹ್ಞೂ.
Daily daily daily.
ಕೊಟ್ಟು.
Daily. ಹಾಂ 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 ಹಾಂ. ಮಾತ್ರವನ್ನು ಮಾಡ್ತಾ ಇದ್ರಿ. ಆಮೇಲೆ ಎಲ್ಲರೂ ಸೇರ್ಕೊಳ್ತಾ ಇದ್ರಿ ಒಂದ್ ಕಡೆ.
ಒಂದು ಮನೇಲಿ ಸೇರ್ಕೊಂತ ಇದ್ದು.
ಎಲ್ಲಿ ಯಾವ ಮನೆಯಲ್ಲಿ ನಾಟಕ ಮಾಡ್ತಿದ್ರಪ್ಪಾಜಿ, ಕಲಿತಾ ಇದ್ರಿ?
ಅಲ್ಲಿ ಅಲ್ಲಿ ಕಡೂರಯ್ಯನ ಸಿದ್ದಪ್ಪ ಅಂತ ಅಲ್ಲಿ ಒಂದು ಮನೆ ಇತ್ತು, ಅಲ್ಲಿ ಆ ಮನೇಲಿ ನಾಟಕ ಕಲಿತಾ
ಹಾಂ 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 ಹಾಂ. ಕಾಡ್ಸಿದ್ದಣ್ಣ ಅವ್ರ ಮನೆ ಅಂತಲ್ಲ, ಕಡೂರೈನ್ ಸಿದ್ದಪ್ಪ.
ಕಡೋರಯ್ಯ ಸಿದ್ದಣ್ಣ, ಕಡೋರಯ್ಯ ಸಿದ್ದಣ್ಣ ಅಂತ
ಕಡೂರಯ್ಯನ ಸಿದ್ದಪ್ಪ ಅಂತ ಆ ಮನೇಲಿ ನಾಟಕ.
ಹಾಂ ಹಾಂ ಹಾಂ.
ಬಸವೇಶ್ವರ ಟೆಂಪಲ್ ಹತ್ರ ಇರಬೇಕು.
ದುಷ್ಟಪ್ಪನ ಮನೆ ಹಿಂಭಾಗದಲ್ಲಿ ಒಂದು
ಓ, ಹಿಂಭಾಗದಲ್ಲಿ, ಹಿಂಭಾಗದಲ್ಲಿತ್ತು. ಹಾಂ ಹಾಂ
ಹಾಂ ಹಾಂ
ಒಂದು ದೊಡ್ಡ ಮನೆ ಇತ್ತು.
ಹಾಂ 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 ಹಾಂ
ಅಣ್ಣ ತಮ್ಮ ಇಬ್ಬರೇ ಇದ್ದರು.
ಆ ಮನೆಯಲ್ಲೇ ನಾಟಕ ಕಲಿತಿದ್ವಿ.
ಹಾಂ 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 ಹಾಂ
ಹಾಂ ಹಾಂ ಹಾಂ. ಸರಿ ಸರಿ.
ಅಣ್ಣ ತಮ್ಮ ಇಬ್ಬರಿದ್ರು.
ಹಾಂ.
ಹಾಂ
ಕೊನೆಗೆ ತಮ್ಮ ಕಾಡಬೇಡಿ ಅಂತಂದು ಮದುವೆ ಆಯ್ತು.
ಹ್ಞೂ
ಹಾಂ ಹಾಂ.
ಮಗದನ ಬೇಡ ಬೇಡ.
ಹ್ಞೂ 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 ಹ್ಞೂ. ನಾಟಕವನ್ನು ಮಾಡಿ
ಹ್ಞೂ.
ಹಾಂ
ಸಂಸ್ಕಾರದವಾಗಿರ್ತಕ್ಕಂಥ ಈ ಒಂದು ರಂಗಕಲೆ ನಿಮ್ಮಿಂದ ಅವತ್ತು ಬೆಳೆದು ಬಂತು.
ಹ್ಞೂ ಹ್ಞೂ
ಇವತ್ತು ನಾವು ಸಹ ಕೆಲವೊಂದು ಪಾತ್ರಗಳನ್ನು ಮಾಡಿರಬಹುದು, ಆದರೆ ನಿಮ್ಮ ಆ ಒಂದು ಅವತ್ತಿನ ಕಾಲದ, ಅವತ್ತು ಸರಿಯಾದ ರೀತಿಯಾದ ವ್ಯವಸ್ಥೆ ಇಲ್ಲದ ಕಾಲದಲ್ಲೇ ನೀವು ಅದ್ಭುತವಾಗಿರ್ತಕ್ಕಂತಹ ಪಾತ್ರಗಳನ್ನು ಮಾಡಿದ್ದೀರಿ. ಹೇಳಿದಿರಿ, ಸುಭದ್ರ ಪರಿಣಯ, ಶನಿ ಮಹಾತ್ಮೆಯನ್ನು ಮಾಡಿದ್ದೀವಿ, ಜಗಜ್ಯೋತಿ ಬಸವೇಶ್ವರ ಪಾತ್ರವನ್ನು ಆ ನಾಟಕವನ್ನು ಮಾಡಿದ್ದೀವಿ ಅಂತ.
ಹಾಂ ಹಾಂ
ಇವತ್ತು ಹಿರಿಯರು ಕೆಲವರೆಲ್ಲ, ನಮ್ಮ ಅಜ್ಜಿ ಒಬ್ಬರಿದ್ದರು, ತಿಮ್ಮಮ್ಮ ಅಂತ, ತಿಮ್ಮಜ್ಜಿ ಅಂತ, ಅವರು ನಿಮ್ಗಳ ಬಗ್ಗೆ ಎಲ್ಲ ಮಾತಾಡೋರು.
ಹಾಂ ಹಾಂ
ಶಿವನಂಜಪ್ಪ ಅವರು, ಯಾರು ಭಂಡಾರಿ ಶಿವನಂಜಪ್ಪ ಅವ್ರ ಮನೆ, ಅವರು ವಿಕ್ರಮನ ಪಾತ್ರ ಮಾಡೋರು ಅವತ್ತಿನ ಕಾಲದಲ್ಲಿ.
ಹಾಂ ಹಾಂ
ಅವ್ರ ಮಗ ಚೆನ್ನಪ್ಪ ಅನ್ನೋರು ಬಸವೇಶ್ವರನ ಪಾತ್ರ ಮಾಡೋರು.
ಹಾಂ
ಅದ್ಭುತವಾಗಿ ನಿಜವಾಗ್ಲೂ ಬಸವೇಶ್ವರರೇ ಬಂದ್ರೇನೋ ಅನ್ನೋ ರೀತಿಯಲ್ಲಿ ಮಾಡೋರಂತೆ.
ಹಾಂ ಹಾಂ.
ಪಾಪ ಅವರು ಅಕಾಲ ಮೃತ್ಯುಗೆ ತುತ್ತಾದರು.
ಆವಾಗಲೇ ನಾನು ಬಿಜ್ಜಳನ ಪಾತ್ರ ಮಾಡ್ತಿದ್ದೆ.
ಬಿಜ್ಜಳನ ಪಾತ್ರ ಮಾಡ್ತಿದ್ದು.
ಹಾಂ
ದೃಷ್ಟಪ್ಪ ಅವರು ಅಣ್ಣ ಈ ಹರಳೈನ ಪಾತ್ರ ಮಾಡೋರಂತೆ.
ಹಾಂ
ಅದನ್ನೆಲ್ಲ ನೆನಪಿನಲ್ಲಿ ಹೇಳೋರು, ಹಿಂಗಿಂಗೆ ಅವರು ಇಂಥ ಪಾತ್ರ ಮಾಡ್ತಾ ಇದ್ರು ಹಾಗೆ ಅಂತಕ್ಕಂಥದ್ದು ನಿಜವಾಗ್ಲೂ.
ಹಾಂ
ಆಮೇಲೆ ನಮ್ಮ ರೈತರ ಜೊತೆನೂ ಸೇರಿಕೊಂಡು ಕೆಲವು ನಾಟಕಗಳನ್ನು ಮಾಡಿದ್ದೀರಿ ಅಂತ ಕೇಳ್ಪಟ್ಟೆ.
ಹಾಂ ಹಾಂ. ಹೌದು.
ನಿಮ್ಮ ಅವಧಿಯಲ್ಲಿ ಯಾರ್ಯಾರು ಪಾತ್ರವನ್ನು ಮಾಡ್ತಾ ಇದ್ರು ಪಜಿ ನಿಮ್ಮ ಜೊತೆ
ಯಾರೋ ರೈತರು.
ನಮ್ಮಲ್ಲಿ ಆ ಕಾಲಕ್ಕೆ?
ಆ ಕಾಲಕ್ಕೆ.